Hi friends, good morning. ಹೇಗಿದ್ರೆ ಎಲ್ಲರೂ? ಆಯ್ತಾ ಕಾಫಿ? ನಾವಿನ್ನ ಕಾಫಿ ಕುಡ್ದಿಲ್ಲ. So morning six ಓ ಕ್ಲಾಕ್ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು ರೆಡಿ ಇದ್ದೀನಿ. ನನ್ನ ಮಗನ ಅಡ್ಮಿಷನ್ ಇದೆ, ಎರಡನೇ ಮಗನ ಅಡ್ಮಿಷನ್ಗೆ ಹೋಗಬೇಕು. ಸೊ ನಮ್ಮ husband eight ಓ ಕ್ಲಾಕ್ ರೆಡಿಯಾಗಿ ಅಂತ ಹೇಳಿದ್ರು, ಇನ್ನೂ ಹಾಕಾಗಿಲ್ಲ, ಟೈಮ್ ಆಯಿತು. ಸೊ ಪೂಜೆ ಮಾಡಬೇಕು, ಆಮೇಲೆ ಪೂಜೆ ಮಾಡ್ತೀನಿ ಮೊದಲು. ಸೊ ಮನೆಯೆಲ್ಲ ಕ್ಲೀನ್ ಆಗಿದೆ. ಮಕ್ಳು ಇವಾಗ ಎದ್ದು ಕೂತಿದ್ದಾರೆ. ನೆಡ್ರಪ್ಪ ಸ್ನಾನ ಮಾಡ್ಕೊಳ್ಳಿ.
ಅಜ್ಜಿ.
ಸೊ ಟೋಟಲಿ ರೆಡಿ ಆಗಿದ್ದೀವಿ. ಅರ್ಜುನ್ ಅಡ್ಮಿಷನ್ಗೆ ಹೋಗ್ತಾ ಇದ್ದೀವಿ. ಅವರೆಲ್ಲ ಮುಂದೆ ಹೋಗಿದ್ದಾರೆ, ಮುಂದೆ ಹೋಗಿದ್ದಾರೆ, ಆರನ್ ಮಾಡ್ತಿದ್ದಾರೆ. ಸೊ ಚಿನ್ನು ನಡಿ, ಗಾಡಿ ಆರನ್ ಮಾಡ್ತಾ ಇದ್ದೆ, ಬೇಗ ಬೇಗ.
ಅದೇ ಶ್ರೀ ಶ್ರೀಜೇರಿ ಶ್ರೀಜೇರಿ
ಎಲ್ಲೈತೆ?
ಅಲ್ಲಿ.
ಅಲ್ಲೈತಾ?
ಹ್ಞೂ.
ಯಾವ್ದದು ಗೊತ್ತಿಲ್ವಲ್ಲ.
ಶ್ರೀಜೇರಿ ಅಂತ ಇದಲ್ಲ.
ಹೌದಾ?
ಹ್ಞೂ. ಆ
ಇವತ್ತಿಂದ ಸ್ಕೂಲ್ ಸ್ಟಾರ್ಟ್, ಅಡ್ಮಿಷನ್. ಆ ಅರ್ಜುನ್ ಅಡ್ಮಿಷನ್ಗೆ ಹೋಗ್ತಾ ಇದ್ದೀವಿ.
ಇವತ್ತಿಂದ ಅಲ್ಲ,
ಸೊ ಕ್ಯೂರಿಯಾಸಿಟಿ ಹೇಗ್ ಹೋಗ್ ನನ್ ಮಗನ್ನ ಅಡ್ಮಿಷನ್ಗೆ ಹೋಗ್ತಾ ಇದೀವಿ.
ನಮ್ಮದಂತೇಳಿ.
ನನ್ ಮಗ ಅಂತ ಹೇಳ್ಬೇಕಂತೆ. ಸೊ ನನ್ ಮಗನ ಅಡ್ಮಿಷನ್ಗೆ ಹೋಗ್ತಾ ಇದ್ದೀವಿ ಇವತ್ತು.
ಅಯ್ಯ ಅಪ್ಪ ಇಲ್ಲರೇ.
ಜೆರಾಕ್ಸ್ ಮಾಡ್ಸ್ಕೊ ಬರಕ್ಕೆ ಅಂತ ಹೋದ್ರು ನಮ್ಮ ಮನೆಯವರು. ಕಾರಲ್ಲಿ ಕೂತು ವೆಯ್ಟ್ ಮಾಡ್ತಾ ಇದ್ದೀವಿ. ಅಜ್ಜು ಎಲ್ಲಿ ನಿಮ್ ಡ್ಯಾನ್ಸ್ ಕ್ಲಾಸ್?
ಅಮ್ಮ ನೀನು
ಎಲ್ಲೈತೆ ನಿಮ್ ಡ್ಯಾನ್ಸ್ ಕ್ಲಾಸು? ಎಲ್ಲಿದೆ? ಅದ ಲಾಸ್ಟ್ ಇದೆಯಲ್ಲ ಅದಾ?
ಹ್ಞೂ.
ಹೌದಾ?
ಅದೇ ಮೆಡಿಕಲ್ಸ್ ಮೆಡಿಕಲ್ಸ್ ಅಂತ ಐತಲ್ಲ, ಡೈಗ್ನೋಸ್ಟಿಕ್
ಹಾಂ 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 ಇದೇನೋ ಇದು ಜಿಮ್ದು. ಸೊ ಅದು ಅರ್ಜುನ್ ಡ್ಯಾನ್ಸ್ ಕ್ಲಾಸ್.
ಅಮ್ಮ ಅಮ್ಮ ಮೇಲೆ ಐತಲ್ಲ ಅಮ್ಮ, ಅಮ್ಮ ಜಿಮ್ ಡಾನ್ಸ್ ಕ್ಲಾಸ್. ಅಮ್ಮ ನೋಡ್ರಮ್ಮ ಇಲ್ಲಿ.
ಹಾಂ, ಸೊ ಟೋಟಲಿ ಇವಾಗ ಮಗ ಒಬ್ಬ ಹಾಸ್ಟ್ಲಿಗೆ ಹೋಗ್ತಾನೆ.
ಅಮ್ಮ ಅಮ್ಮ
ಅವನು ಟಿ ಸಿ ಲೆಟರ್ ಅದು.
ಅಮ್ಮ ಅದ್ಲ ಮೇಲೆ ಐತಲ್ಲ, ಅದೇನು ಸ್ಟ್ರೀಟ್ ಏರಿಯಾ ಅಂತ ಅಲ್ಲಿ
ಹಾ, ಅದು ಫಿಟ್ ಇದು fitness gym gym ಅದು
I Shri Veer gravity fitness ಅದು.
ಜಿಮ್ಮು.
ಜಿಮ್ ಜಿಮ್ ಅದು.
ಹ್ಮ್ ನೀನು ಅಜ್ಜಿ ಮಾಡಿ ಇಲ್ಲಿ.
ಏ ಇಲ್ಲ, ಹಾ ಇಲ್ಲ, ನೀನ್ ಜಿಮ್ ಮಾಡು, ನೀನ್ ಜಿಮ್ ಮಾಡು.
ನೀನ್ ಮಾಡು.
ಇಲ್ಲಿ ನೀನ್ ಜಿಮ್ ಮಾಡ್ದಾರ ಡ್ರ ಅಂತ ಸಿಚ್ಚೈತಿ.
ಸೊ ಇದು ಗಾಡಿ. ಸೊ ನಮ್ಮ ಹಸ್ಬೆಂಡು ಆಚೆ ಹೋಗಿದ್ದಾರೆ ಜೆರಾಕ್ಸ್ ತಗೊಂಡ್ ಬರಕ್ಕೆ. ಸೊ ಗಾಡಿ ನೇಮ್ ಬಂದು ಕಿಯಾ ಸೆಲ್ಟೋಸ್.
ಉಯ್
ಕಿಯಾ ಮಾ ಇದು ತಗೊಂಡಿದ್ದೀವಿ ಮಾಡೆಲ್.
ಅಣ್ಣ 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 ಅಣ್ಣ.
ನಾಲ್ಕು ಥರ ಟೈಪ್ಸ್ ಐತೆ ಅವು ಇವು.
ಅಂದರೆ ಏನೋ ಜೆರಾಕ್ಸ್ ಬೇಕು ಅಂತ ಹೇಳಿದ್ರು, ಪಾನ್ ಕಾರ್ಡ್ ಆಧಾರ್ ಕಾರ್ಡ್ ಎಲ್ಲ ಅದು ಜೆರಾಕ್ಸ್ ತಗೊಂಬರಕ್ಕೆ ಅಂತ ನಮ್ಮ ಹಸ್ಬೆಂಡ್ ಹೋದ್ರೆ ಮಕ್ಳ ಜೊತೆಲಿ ಹೋಗ್ಬಿಟ್ರು. ಸೊ ಜೆರಾಕ್ಸ್ ಮಾಡಿಸ್ಕೊಂಡು ಇವಾಗ ಬರ್ತಿದ್ದಾರೆ. ಅಪ್ಪ, ಟೆನ್ ಮಿನಿಟ್ಸ್ ಆಯ್ತು.
ಹ್ಞೂ ಲಾಸ್ಟ್ ಸ್ಕೂಲು. ಅಯ್ಯೋ ಸಾಕು ಬಿಡಿ, ಚೆನ್ನಾಗಿ ಕಾಣ್ತಿದ್ದೀರಿ. ಲಾಸ್ಟ್ ಸ್ಕೂಲ್ ಅಂತ.
ಅಜ್ಜು ಪಾಪ ಅರ್ಜು.
ಅರ್ಜುನ್ದು ಇವತ್ತು ಸ್ಕೂಲು, ಅವನೇ ಸ್ಕೂಲಿಗೆ ಹೋಗೋದು. ಹ್ಞೂ ಆಯ್ತು, ಎಡಿ ಹತ್ರಕ್ಕೆ.
ಏನೇನು ಏನೇನು ಕೊಟ್ಟಿದ್ರು?
ಅಪ್ಪ ಅಪ್ಪ ನಮ್ಮ ಅಪ್ಪ ಎಲ್ಲಿ?
ಓ ಅಪ್ಪ, ಅರ್ಜುನ್ ಎಕ್ಸಾಮ್ ಬರ್ದು ಬಂದಿದ್ದಾನೆ. ಹೆಂಗ್ ಬರ್ದೆ ಎಕ್ಸಾಮ ಬಂಗಾರಿ?
ಹಾ, ಇನ್ನು ಅರ್ಜುನ್ ಅರ್ಜುನ್ ಅಲ್ಲ, ನನ್ನ ಮಗನೇ.
ಹ್ಞೂ, ನನ್ನ ಮಗ ನನ್ನ ಮಗ ಎಕ್ಸಾಮ್ ಬರ್ದು ಬಂದ. ಹೆಂಗೆ ಬರ್ದೆ ಬಂಗಾರಿ? ಹ್ಞೂ
ಅಣ್ಣ ಅಣ್ಣ, ಅಲ್ಲಿ ಆ ಮ್ಯಾಮು ಇತ್ತ ಇಷ್ಟೇ ಇಷ್ಟು ಓದಿ ಬೆಳೆಸ್ಕೊಂಡು ಹೋಗ್ತಾನೆ ಇಷ್ಟೇ.
ಯಾರು ಮಾತಾಡಬಾರ್ದು.
ಅಪ್ಪ ಎಲ್ಲಿ ಹೋಗಿಲ್ಲ?
ಅಪ್ಪ ಕೇಳಿದ್ರು ಏನಾದರೂ ಬೇಕಾ ಅಂತ, ಬೇಡ ಏನು ಹೇಳಿ ನಿನ್ಗೆ ತಿನ್ನಕ್ಕಾಗಲ್ಲ.
ಬೇಡ ಬೇಡ,
ಹೊಡೆದ್ಬಿಡ್ತೀನಿ ಈಗ, ಸುಮ್ಮನೆ ಇರಬೇಕು. ಹಂಗೆಲ್ಲ ಮಾಡಬಾರ್ದು. ಕೂರಿಸ್ಬೋದಾ? ಸ ಬೇಡ, ನಿಂತ್ಕೊ ನಿಂತ್ಕೋ ಚಿನ್ನು. ನಿಜ ನಾನು ಸೀರಿಯಸ್ಸಾಗಿ ಹೊಡೆದ್ಬಿಡ್ತೀನಿ ನಿನಗೆ. ಮೂತಿ ಹಂಗೆಲ್ಲ ಮಾಡ್ಕೊಂಡು ಇದು ಮಾಡಿದ್ರೆ ಶೆಕೆ ಆಗ್ತದೆ. ನಿಂತ್ಕೊಳ್ಳಿ ಇಲ್ಲ ಮಾಡಬಾರ್ದು, ಹಂಗೆ ಮಾಡಬಾರ್ದು. ಹಿಂಗೆ ಮಾಮೂಲಿ ನಿಂತ್ಕೊ, ಕಾಮನ್ ಆಗಿರು.
ನಾರ್ಮಲ್ ಆಗಿ ನಿಂತ್ಕೋ.
ಕಮ್ ಮನೇಲಿ ಇರ್ತಿಲ್ಲ ಆ ಥರ ಇರು ಮಾಮೂಲಿ.
ಮಧು ಬರ್ತದೆ,
ಏ ಆಯಿತು, ನಗಾಡ್ಬಿಟ್ಟೆ, ನಿಂತ್ಕೊಪ್ಪ, ಆಯಿತು ಹೋಗ್ಲಿ. ಅವರು ಅಕ್ಕನೇನೆ ಆಯಿತಾ, ನೀನು ಅಲ್ಲ. ನಿಂತ್ಕೊ ಈಗ, ನಿಲ್ಲು ಮಗ, ನಿಲ್ಲು. ಸುಮ್ ಕಾಮನ್ ಹಂಗೆ ಮಾಡಬೇಡ ಮುಖನ, ಹಂಗೆ ಮಾಡಬೇಡ, ಹಂಗೆ ಮಾಡಬೇಡ.
ಮಧು ಬರ್ತದೆ.
ನಾನು ಹೋಗ್ತೀನಿ ಅಂತ ತೆಗ್ಸ್ಕಳ್ಸಿ ಎರಡು ಕೊಟ್ಬಿಟ್ಟು ತೆಗಿತಾರೆ ಇವಾಗ ಅವರು.
ನಿಂತ್ಕೋ ಕರೆಕ್ಟಾಗಿ, ಐದೇ ನಿಮಿಷ ಆಗೋಗ್ಬಿಡ್ತು.
ಸರಿ ನಿಂತ್ಕೋ. ಆ ಮೂತಿ ಅಲ್ಲೂ ಹಂಗೆ ಮಾಡ್ತಾನೆ, ಅವ್ರ ಫೋಟೋದಲ್ಲಿ ಬೈತಾರೆ.
ಸ್ಮೈಲ್ ಕೊಡು, ಅಲ್ಲೋಡು, ಸುಮ್ಮನೆ ನಿಂತ್ಕೋ ನಾರ್ಮಲ್ ಆಗಿ.
ಸರಿ ನಿಂತ್ಕೋ.
ಯಾಕೋ ಹೊಡಿಯೋ ಥರ ಮಾಡಬೇಡ.
ಹಂಗೆ ಮಾಡೋದು, ಓಡಿಯೋ ಥರ ನಿಂತ್ಕೋಬೇಕಿಲ್ಲ ಅಂದರೆ ಹಿಂಗೆ ಮೂತಿ ಮಾಡಿಬಿಡ್ತಾನೆ.
ಹಿಂಗೆ ಸ್ಮೈಲ್. ಸುಮ್ಮನೆ ನಿಂಗೆ ಏನೋ ನೋಡಿ ಇಷ್ಟ ಆಯ್ತು ಅಂತ ಸ್ಮೈಲ್ ಮಾಡ್ತೀಯಲ್ಲ, ಆ ಥರ ಸ್ಮೈಲ್ ಮಾಡು.
ಸ್ವಲ್ಪ ಹಂಗೆ ಮಾಡೋದು, ಹಿಂಗೆ ಮಾಡ್ತಾನೆ. ಆ ಥರ ಬೇಡ ಚಿನ್ನ, ಹಂಗೆ ಮಾಡಿ ನೋಡಲ್ಲ, ಅಕ್ಕಂಗೆ ತೋರಿಸು. ಹಂಗ ಮಾಡೋದು ಹಿಂಗೆ ಏನು ಹ್ಞೂ ಹ್ಞೂ ಹಿಂಗೆ
ಸ್ಮೈಲ್ ಮಾಡ್ಕೊಂಡು ನಿಂತ್ಕೊ.
ನಾನು
ಜಬ್ಳಿ ಕೈ ಹಾಕೊಂಡು ನಿಂತ್ಕೊ, ನೀಟಾಗಿ ನಿಂತ್ಕೋತಿ ಹಂಗಾದ್ರೆ. ಹಾಂ ಹಾಂ ಆ ಥರ ಹಂಗೆ ಜವಳಿ ಕೈ ಹಾಕಿ ಹೊಡೆದ್ಬಿಡ್ತೀನಿ, ಸೀರಿಯಸ್ ಆಗಿ ಹೊಡ್ತೀನಿ ಇವಾಗ. ನಾನು ಹೊರಟೋಗ್ತೀನಿ ನಾನು ನಿಮ್ಮ ಅಪ್ಪನ ಜೊತೆ.
ಯಾಕ?
ಹ್ಞೂ ನಿಂತ್ಕೊ ಹಂಗೆ ಮಾಮೂಲಿ ಕಾಮನೆ ನಿಲ್ತೀನಿ ನೋಡಿ. ನಾನು ಫೋಟೋ ತೆಗಿಬೇಕ್ರೆ ಎಷ್ಟು ಚೆನ್ನಾಗಿ ಮನೆ. ಹಾಂ, ವೈಟ್ ಕರ್ಚಿಪ್ ಎಲ್ಲ ಅದೇ ಇದೆಯಾ? ಹ್ಞೂ, ಮಡಿಕೆ ಮಡಿಕೆ.
ಎಲ್ಲೋ ಬಂದು.
ಇಲ್ಲೆಲ್ಲ ನೆರಳಿಗೆ ಹಾಕಿ. ನಾವು ಬರ್ಬೋದು.
ನನ್ನ ಮೊಬೈಲ್ ದೇವ್ರನ್ನ ಹೊಡೆದಾಕಿದ್ದೀನಿ. ದೇವ್ರ ಬೇರೆ ಆಯ್ತಾ?
ಹೋಗಿ ಪೆಟ್ರೋಲ್ ಹಾಕಿಸ್ಕೊಂಬ ಪ್ಲೀಸ್.
ಹ್ಞೂ.
ಟಿ ವಿ ಎಸ್ ನಾಳೆ ಬರುತ್ತೆ. ನಾಳೆ ಟಿ ವಿ ಎಸ್ ಬನ್ನಿ ಬನ್ನಿ ಬನ್ನಿ.
ಹಾ, ಈ ನಂಬರ. ಏನೋ.
ಫೈನಲ್ಲಿ ಅವನ ಅಡ್ಮಿಷನ್ ಆಯಿತು. ಮುಗಿಸ್ಕೊಂಡು ಇವಾಗ ಮನೆಗೆ ಬಂದವು. ಫೋರ್ ತರ್ಟಿ ಆಗಿದೆ ಟೈಮು. ತುಂಬ ಟಯರ್ಡ್ ಆಗಿದೆ. ಮಾರ್ನಿಂಗ್ ನೈನ್ ನೈನ್ ಓ ಕ್ಲಾಕಲ್ಲಿ ಹೋಗಿದ್ದು. ಸೊ ಇವಾಗ ಬಂದ್ವಿ ಫೋರ್ ತರ್ಟಿ. ಟಯರ್ಡ್ ಆಯಿತು ಅಂತ ಅಲ್ಲೇ ಹೊರಗಡೆ ಊಟ ಮಾಡ್ಕೊಂಡು ಬಂದವು. ಅಪ್ಪ, ಅಡ್ಮಿಷನ್ ಎಷ್ಟು ಕಾಸ್ಟ್ಲಿ ಅಂದರೆ ಫ್ರೆಂಡ್ಸ್, ತುಂಬ ಇದಾಗ್ತಿದೆ, ಸುಸ್ತಾಗ್ತಾಯಿದೆ. ಓಕೆ, ಸ್ವಲ್ಪ ಹೊತ್ತು ಮಲಗಿದ್ದು ರೆಸ್ಟ್ ಮಾಡಿ ಆಮೇಲೆ ಎದ್ದೇಳ್ತೀನಿ. ಬಾಯ್.